Jai Shriram, Jai Shriram. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಬೆಳಗ್ಗೆ ಮನೆ ಮುಂದೆ ಈ ರೀತಿಯಾಗಿ Rangoli ಹಾಕಿ ನನ್ನ ಒಂದು ರಾಮ ಭಕ್ತಿನ ಜೈ ಶ್ರೀರಾಮ್ ಅನ್ನೋ ಮೂಲಕ Rangoli ಮೂಲಕ ಬೆಳಗ್ಗೆ ಒಂದು ದಿನನ ಶುರು ಮಾಡಿದೆ. ಬೆಳಗ್ಗೆ ಎದ್ಬಿಟ್ಟು ಸೂಪರಾಗಿ Rangoli ಹಾಕಿ ಅದಕ್ಕೆ ಬಣ್ಣ ಹಾಕಿಬಿಟ್ಟು ನೆಕ್ಸ್ಟ್ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಅದು ಮಾಡಿ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಸಹ. ತುಂಬ ಚೆನ್ನಾಗಾಯಿತು ಇವತ್ತಿನ ದಿನ. ಫುಲ್ಲು ಒಂಥರ ಖುಷಿ, ಪಾಸಿಟಿವಿಟಿ, ಫುಲ್ ಎನರ್ಜಿ. ದಿನದ ಯಾವಾಗಲೂ ಇರೋದಕ್ಕಿಂತ ಇವತ್ತು ಎನರ್ಜಿ ಜಾಸ್ತಿ ಅಂತ ಹೇಳ್ಬೋದು. ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ, ಆದರೂ ಒಂದು ಖುಷಿ. ಇವತ್ತು ಕೇಸರಿ ಬಾತು, banana kesari bath ಮಾಡೋದ್ರ ಮೂಲಕ ನೈವೇದ್ಯ ಮಾಡಿ ಇವತ್ತಿನ ದಿನನ ಈ ರೀತಿಯಾಗಿ ಶುರು ಮಾಡಿದ್ದೀನಿ. ಮಾರ್ನಿಂಗು ದೇವ್ರ ಪೂಜೆ ಆಗಿ ಕೆಲಸ ಆಗಿ ಟಿಫನ್ಗೆ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡಿದೆ. ಹೇಗನ್ನಿಸ್ತು ಈ ವಿಡಿಯೋ ಅನ್ನೋದು ನಿಮ್ಮ ಅಭಿಪ್ರಾಯನ ತಿಳಿಸಿ. ಇಷ್ಟು ಬೆಳಗ್ಗೆ ಮಾರ್ನಿಂಗ ನನ್ನ ರುಟೀನ್ ಇತ್ತು. I hope ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಆಗಿ. ಇದು ಬನಾನಾ ಹಲ್ವಾ ಸೂಪರಾಗಿ ಬಂದಿದೆ. Thank you.